ಇಲ್ಲೇ ಮಳಗ್ರೆ ಮಕ್ಕೋಣ ಅಂತ ಜಾಗ ಹೇಳ್ತದ.
ಏ ಪುರಾಣ ಬರ್ದವ್ರು ಎಲ್ಲೇವ್ರವ್ರು?
ಹೌದು
ಅಲ್ಲಿ ಕಡೆ ಪುರಾಣ ಬರ್ದಾರ.
ಹೌದು ಹೌದಂದ.
ಮನ್ವಿ ಮಾರಾದ್ರು ಒಂದು ಬರ್ದ್ರು, ಅಡಿಯಪ್ಪ ಮಾರ ಒಂದು ಬರ್ದ.
ಹೌದು ಬರ್ದಾರ.
ಅದ್ರ ಮ್ಯಾಲ 108 ಮಂದಿ PhD ಮಾಡಿ ಬರ್ದಾರ.
ಅಂದ.
ಆ ಪುರಾಣ ಖರೇನೆ?
ಏ ಹಂಗೆ ಹಂಗ ನಂಬ್ತಾರ ನಾವು.
ಏ ರಮ್ಯಾ, ಆ ಪುರಾಣ ಏನ್ ಬರ್ದಾರ?
ಏನು?
ಅಮೋಘ ಸಿದ್ಧ ಸೊಲಾಪುರದಾಗ ಕಟ್ಗಿ ಮಾರ್ತಿದ್ದತ್ ಬರ್ದಾರ.
ಹೌದಾ, ಪುರಾಣ ತಗದಿದ್ದು.
ಮತ್ತೊಬ್ಬ ಏನ್ ಬರ್ದಾನ? ಅಮೋಘ ಸಿದ್ಧ ಬೀರದೇವ್ರ ಹಾಲಿನ ಗುಂಡಿಗ್ಯಾಗ ಹುಟ್ಟ್ಯಾನ.
ಹೌದಾ
ಮತ್ತೊಬ್ಬ ಪುರಾಣ ಬರ್ದಾನ, ಮಂಗಳವೇಡ ತಾಲೂಕು ಪುಳಜದಾಗ ಅಮೋಘ ಸಿದ್ಧ ಹುಟ್ಟ್ಯಾನ ಅಂತ ಬರ್ದಾನ.
ಹೌದಾ ಪುರಾಣ.
ಆ ಕಬ್ಬೂರವ್ರು ಬರ್ದಾರ, ಅಮೋಘ ಸಿದ್ಧಗೆ 3 ಮಂದಿ ಹೆಂಡ್ರತ್ ಕಬ್ಬೂರವ್ರು ಬರ್ದಾರ.
ಒಬ್ಬಾಗಿ ರಗಡೆ ಅಂದಂಗ. ಹೌದು,
ಎಲ್ಲೋ ಅಮೋಘ ಸಿದ್ಧ ಪದ್ಮ ಒಂದೇ ಸಾಕಾಗ್ಯದ.
ಮೂರು ಮಂದಿ ಏನ್ ಮಾಡ್ಕೋತ್ರಿ?
ಇವ್ರು ಪುರಾಣ ಬರೆಯವ್ರು ಇವರು.
ಹೌದು.
ಇನ್ನೊಂದು ಥೋಡದಿಂದ ಯಾರು ಬರೀತಾರ ಪುರಾಣ ಗೊತ್ತದೇನು ಇವರು?
ಏನ್ರಿಪ್ಪ?
ಅಮೋಘ ಸಿದ್ಧ ಟೋಳಿ ಮಾಡ್ಕೊಂಡು ಗಲಗಲಿ ಫ್ಯಾಕ್ಟರಿ ಕಬ್ಬಿಗೆ ಬರ್ತಿದ ಅಂತ ಬರೀತಾರ. ಏ ಇಂಥ ಪುರಾಣಕ್ಕೆ ಯಾರು ಕೇಳೋರು ನಿಮ್ಮದಕ್ಕೆ?
ಹೌದಾ? ಏ
ಹಾಲು ಮತ್ತು 12 ಮಂದಿ 108 ಮಂದಿ ಪುರಾಣ ಬರ್ದಿರಿ.
ಹೌದು, ಮನ್ಸಿಗೆ ಬಂದ ಬರ್ದಾರ ಅವರು.
ಆ ಇದ್ದು ಸಿದ್ದೋಟಿಗೆ ಹಿರಿಯಾರು ಏನಾದ್ರ ಹಾರ.
ಹೌದು ಹೌದು
ಹಾ ಅದು ಮಂಡ ಪುಸ್ತಕ ತಂದು ಹೇಳ್ತಾನೆ ಹಾಲು ಮತ್ತದಾಗ ಬರ್ದಾರತ್ತ. ಏನ್ ನಮ್ಮ ದೇವ್ರದ್ದು ಕೇಳಿದಿನಿ.
ಹೌದು. ಹಾ, ನಮ್ಮ ದೇವ್ರ.
ಈಗ ಏನತ್ತಿ ಹಾಲು ಮತ್ತದಾಗತ್ತ.
ಹೌದು, ಹಂಗೆ ಹಂಗದು.
ಹಾ ನಿಮ್ಮ ಮಠದೊಳಗೆ ನಮ್ಮ ದೇವ್ರದೊಳಗೆ ಮಾಡ್ದಂತ ಪವಾಡ ಅಂದ್ರೆ ಬಿರ್ನಾಜಿತ್ತ ಸಿದ್ಧತ್ ಹೇಳಿದೆವು.
ಹೌದು ಹೌದು, ಹೇಳಿದೆವು.
ಅದಕ್ಕೆ ಹಿರಿಯರು ಹೇಳಿದ ವಿಷಯ ಅದಿದು.
ಏನ್ರಿಪ್ಪ?
ಬಿರ್ನಾಜಿತ ಸಿದ್ಧ ಇಂಥ ಭಕ್ತಿ ಮಾಡಿ ಇಂಥ ಪವಾಡ ಮಾಡಿ ಸೋಮೇಶ್ವರ ಬಲಸ್ಕೊಂಡಂತೇಳಿ ಹಿರಿಯರು ಹೇಳ್ತಾರೆ.
ಹೌದು
ಅದಕ್ಕೆ ಹತ್ತೂರು ಪಡ್ದಾನ ಸಿದ್ಧ 12 ವರ್ಷ ಮಕಣಾಪುರದಾಗ ಗಿಡಕ್ಕೆ ಕಾಲು ಜೋತಿ ಬಿಟ್ಟು ಅಲ್ಲಿ ಹತ್ತೂರ ಕಾಲು ಜೋತಿ ಬಿಟ್ಟು ಮೈಯಾನ್ ರಗತಕ್ಕಿ ಮೈಯ ಎಲ್ಲವನ್ನ ಹಂದ್ರ ಉಳಿತು.
ಹೌದಾ ಹೌದಾ.
ನೀ ಎಲ್ಲಿ ಹೇಳ್ತಿ ಅಲ್ಲಿ ಬರ್ತೀನಂದ.
ಸೋಮನಾಥ, ಬರೀ ಸೋಮನಾಥ ಆತಿತ್ತು.
ಆಳ್ಯಾಗ ಸೋಮಲಿಂಗ ಹತ್ತೂರಕ್ಕೆ ಹೋದ.
ಹೌದು
12 ವರ್ಷ ಅನ್ನ ನೀರಿಲ್ದೆ ಪಡ್ದಾನ ಸಿದ್ಧ ಎಲುವಿನ ಹಂದ್ರ ಅಟ್ಟೆ ಉಳಿದಿತ್ತು.
ಹೌದು ಹೌದಾ. ಅವಾಗ ಹ್ಞೂ
ಆ ಅದಕ್ಕೆ ಇವ ಏನತ್ತಾನ ಬಾಯಿಲೆ ಅಂದ್ರೆ ಇವರು ಮದಗೊಂಡ ಮಾರದ ಸಿದ್ಧ ಸಿರಿ ಒಳಗ ಆದತ್ತು ಒಬ್ಬ ನಾಟಿಗೆ ಒಬ್ಬ ಏನತ್ತಾನ, ಏ ಹಾಲು ಮತ್ತದಾಗ ಎಟ್ಟು ಮಂದಿ ಬರ್ದಾರ, ಯಾರು ಬರ್ದಾರ?
ಏನು? ಹೌದೇನು? ಹೌದು
12 ಮಂದಿ 12 ಥರ ಪುರಾಣ ಬರ್ದಾರ.
ಹೌದು
ಹಾ ನಮ್ಮೊಳಗೆ ಅಡ್ಡಿ ಅದ, ನಿಮ್ಮೊಳಗೂ ಬರ್ದಾರ ಪುರಾಣ.
ಹೌದಾ.
ಹಾಲು ಮತ್ತು ವ್ಯಾನ್ ಚುಟ್ಟು ಕೊಟ್ಟು ಕೊಟ್ಟು ಬರ್ದಾರ ನೋಡು.
ಅವರು ಹ್ಞೂ
ಈ ಪುರಾಣ ಖರೆ ಅಂದ್ರ ಸದ್ಯ ಉಂಬರ್ಜಿ ಅವ್ರು ಬರ್ದಾರ.
ಹೌದೇನು ಹೇಳ್ಬಾರ್ದಿಲ್ಲಿ.
ಅದ್ ಹೇಳ್ಬಾರ್ದು.
ಹ್ಞೂ
ತುಕಾಪುರ ಧ್ಯಾಯ ಬಿಟ್ಟು ಬಳಕ ಮಾಳಿಂಗ್ರ ಹುಟ್ಟ್ಯಾನಂತ ಬರ್ದಾರ.
ಹೌದಾ, ಪುರಾಣಿವು.
ಅದೇ ಉಂಬುರ್ಜಿ ಗುರುಮನಿ ಮಠ, ರೇವಣ ಸಿದ್ದನ ಮಠ ಅದು.
ಹ್ಞೂ ಹಂಗ
ಮತ್ತು ಸ್ವಾಮರಾಯ ತುಕ್ಕಾಪುರ ಹಾಲು ಮತ್ತದವ್ರ ಅಲ್ಲ, ಬಿಜ್ಜಳ ರಾಜನ ಅಂಶದತ್ತ ಬರ್ದಾರ.
ಹೌದಾ. ಯಾವ ಪುರ ನಂಬುದ್ರಿ ಗೌಡ್ರ? ಹೇಳ್ರಿ,
ಸದ್ಯ ಉಂಬುರ್ಜಿ ಅವ್ರು ಬರ್ದು ಎಲ್ಲ ಕಡೆ ಬಿಡುಗಡೆ ಪುರಾಣ.
ಹಂಗ ಮಾಡಿದ್ರಿ ಗೌಡ್ರ ಈಗ?
ಇವೆಲ್ಲ ಪುರಾಣ ಬರೋದು ಖರೇನೆ?
ಹೌದು
ತುಕ್ಕಾಪುರ ಧ್ಯಾಯ ಬಿಡು ಮುಂದೆ ಮಾಳಿಂಗ್ರೆ ಹುಟ್ಟ್ಯಾನಂತ ಬರೆದ್ರೆ ಸುಳ್ಳ ಏನು ಖರೆ ಇದು?
ಹೌದಾ.
ಹೆಂಗ ಮುತ್ತೆ ಸುಳ್ಳ ಎಲ್ಲಿದು? ಹಾ ಮತ್ತ ಇಂದ ಹಾಲು ಮತ್ತ ಇಂಥ ಪುರಾಣ ಬರ್ದವ್ರು ಭಾಳ ಮಂದಿ ಯಾರ.
ಇಲ್ಲಂದ್ರೆ ಇದೇ ಇಲ್ಲ ಇಂದ. ಹೌದು.
ಆ ಮಂಡ ಪುರಾಣ ತೊಗೊಂಡು ನನ್ನ ಕಡೆ ಬರಿಬೇಡ್ರಿ.
ಹಾ ಹಾ
ಹಿರಿಯಾರು ಹೇಳಿದ ಅಧ್ಯಾತ್ಮಿಕ ದಂಡಿ ಹಿಡಿದು ಏನು ಸಿದ್ಧಂತವ ಆ ಊರಾಗ ಹೋದ್ರೆ ಸಿಗಬೇಕದು.
ಹೌದು. ಹಾ, ನೋಡ್ಲಕ್ ಹೋದ್ರ ಖೂನ್ ಆದ.
ಆ ಊರನವ್ರು ಹೇಳ್ಬೇಕು, ನಾವ್ ಹೇಳೋದು ಬೇಡ.
ಹೌದು
ಹುನ್ನೂರು ಬಿಟ್ಟು ಹೊರ್ಜ ಸಿಡ್ಯಾಡ್ ಬಿಟ್ಟು ಹುನ್ನೂರು ಹೋಗ್ರ ಗುರುವಿನ ತೊಗೊಂಡು ಮಾಳಿಂಗ್ರ ಇಲ್ಲಿ ಇದ್ದ.
ಹೌದು. ಹಾ ಇಲ್ಲಿ ಹೌದು, ಬ್ಯಾಡ ಹೇಳುದು ಅಲ್ಲಿಗೆ.
ಅದು ಊರು ಯಾವ್ದು ಹಿನ ಹೇಳಿ ನಿಮಗ. ಎರಡನೇ ಊರ ನಿಂತಾರ, ಮೂರನೇ ಊರಿಗೆ ಹೋಗ್ಯಾರ, ಜಂಗಲಿಗೆ ಹೋಗಿಲ್ಲ,
ಹೌದು, ಹಾ, ಅಲ್ಲಿ ಬಂದಿಲ್ಲ ಅದು.
ಜಂಗಲಿಗೆ ಮುಖ ಮಾಡಿಲ್ಲ.
ಹ್ಞೂ,
ವರ್ಷಿಗೊಮ್ಮೆ ಹುಲ್ಜಂತಿ ಭೇಟಿಗೆ ಹುನ್ನೂರು ಸಿದ್ಧ ಬರಾಕರ ಜಂಗಲಿಗೆ ಕೂತು ಊರ ಕಾಯಿ ಬನ ಮಾಡಿ ಜಂಗಲಿಗೆ ಜಪತ್ ಮುನಿ ಅಂದ್ರೆ ಅಮಾವಾಸ್ಯದ ಮೊಮ್ಮಾಗಿವ.
ಹೌದು. ಹೌದಾ? ಇಲ್ಲ ನೋಡ,
ಅಮಾವಾಸ್ಯದ ಮಮ್ಮನ ಜೋಡಿ ಭೇಟಿ ಮಾಡಿ ಊರು ಬಾನ ಮಾಡಿ ಹುಲ್ಜಂತಿ ಭೇಟಿಗೆ ಬರ್ತಾನ.
ಅಲ್ಲಿ ತನ ಹೋಗಂಗಿಲ್ಲ.
ಮೊದಲಿನ ಭೇಟಿಯಲ್ಲಿ ಅಮಾವಾಸ್ಯದ ಮೊಮ್ಮನ ಜೋಡಿ ಅದು ಹುನ್ನೂರು ಸಿದ್ಧ ಹುಲ್ಜಂತಿಗಿಲ್ಲ.
ಹಾ, ಹೌದಾ? ಅಲ್ಲಿ ಭೇಟಿ ಕೊಟ್ಟೆ ಅಲ್ಲಿ ಹೋಗ್ತಾರ ಅವರು, ಹಿಂಗ ಹೋಗಲ್ಲ ಅವರು.
ಏ ಸಿದ್ಧ ಸಂಪ್ರದಾಯದ ಒಳಗೆ ಅಡಕ್ ಭಾಳ ಅವು.
ಹೌದು,
ಆಜ್ ಹೋಲಿಗೆ ನೀವು ಹೆಂಗೆ ತಾಳೀರಿ?
ಆಗಲ್ರಿ ಗೌಡ್ರು.
ಅದಕ್ಕೆ ಹೇಳ್ತಾರೆ ನಿಮ್ಗೆ ಶಾಣ್ಯಾರ ಶಾಣ್ಯಾರ ಭಾಳ ದಡ್ಡಕ್ಕೆ ತನ ಬಿದ್ರಪ್ಪ ಅಂದ್ರೆ ಗುದುಮರಿ ಬೀಳ್ತೀರಿ.
ಹೌದು, ಬರ್ರಿ.
ಹಾ, ನಾ ಹೇಳೋದ ಸಿದ್ಧಾಂತ.
ಹೌದಾ?
ಮನ್ಮಿ ಮಾರ ಪುರಾಣ ಬರ್ದು ಎಷ್ಟು ವರ್ಷ ಆಯ್ತು?
ಹೌದು
50 ವರ್ಷ ಮ್ಯಾಲ ಆಯ್ತು, ಇಟ್ಟೆ ಆಯ್ತು.
ಹೌದು. ಹ್ಞೂ, ಇಟ್ಟೆ
ಅಡಿಯಪ್ಪ ಮಾರ ಬರೆದು ಎಷ್ಟು ವರ್ಷ ಆಯ್ತು? 50 ವರ್ಷ ಆಯ್ತು.
ಅವ್ರು ಅದು ಇಟ್ಟೆ.
ಹಾ, ಮನ್ವಿ ಮಾರಾಯನ್ ಜೋಡಿ ಮಾತಾಡಿದೆವು, ಹಾಡಿದೆವು, ಕುಣ್ದಾಡಿದೆವು, ಎಲ್ಲ ಮಾಡಿದೆವು.
ಹ್ಞೂ,
ಅಡಿಯಪ್ಪ ಮಾರನ್ ಜೋಡಿ ಕುಂಡಿರ್ತೇವೆ, ದಿನ ಮಾತಾಡ್ತೇವು.
ಹೌದು
ಪೂರ್ತಿ ಅಡಿಯಪ್ಪ ಮಾರದೆ ಖರೆ, ಮನ್ವಿ ಮಾರನೇ ಖರೆ ಅನ್ನೋದು ಯಾವ ಆತಾರ ಮ್ಯಾಲ ಬರ್ದ್ರ ಅವ್ರು.
ಹೌದಾ? ಅವ್ರಕ್ಕಿಂತ ಮೊದಲು ಏಸು ತಿಳಿದು ಬಂದವು,
ಏ ಏಸ್ತೇಲಿ ಹಿಡಿದು ಬಂದವ ಮುದ್ದವ ಮುದ್ಕೊಂಡ ಪಾರ್ವತಿ ಮಲಿ ಹಾಲ್ದಿಂದ ಹುಟ್ಟಿದ್ರು.
ಏನು ಗೊತ್ತಿಲ್ಲ.
ಅವ್ರ ಹೊಟ್ಟೆಲಿ ಆದಿಗೊಂಡ ಮಗ ಹುಟ್ಟದ. ಆದಿಗೊಂಡಿಗೆ 6 ಮಂದಿ ಮಕ್ಕಳು.
ಅವಾಗಿದ್ರು ಇವರು ಎಲ್ಲ.
ಆ ಹಳೆಯಾಗಿಲ್ಲ ಉಂಡಾಡಗೌಡಗ.
ಹ್ಞೂ,
ಮುಂದೆ ಅಲಕರಾಯ್, ಪಾಲಕರಾಯ್, ಕರಿಗೌಡ, ಕೆಂಚಗೌಡ, ಸ್ವಾಮರಾಯ್, ತುಕಾಪರಾಯ್, ಮಾಳಿಂಗರಾಯ್, ಜಕರಾಯ್ ಏಳ್ ತಲಿ ಬತ್ತು. ಹಳ್ಯಾಗ ಯಾರು ಬರ್ದಿಲ್ಲೇನು?
ಅವಾಗ ಎಲ್ಲಿದ್ರು ಎಲ್ಲ ಇವರು ಎಲ್ಲ ಬರೆಯೋರು. ಅವಾಗ ಬೇಕಲ್ಲ, ಮೊದಲಿಂದ ಈಗ ಇರುತ್ತೆ ತಡದು ಬರ್ಬೇಕು.
ಏಳ್ ತಲಿ ಯಾಕೆ ಬರ್ಲಿಲ್ಲ? ಅಡಿಯಪ್ಪನೇ ಯಾಕೆ ಬರ್ದ?
ಹೌದಾ?
ನಮ್ಮ ಮಠ ಮನ್ಯಾಗ 4 ಮಂದಿ, 21 ಮಂದಿ, 101 ಮಂದಿ, 1007 ಮಂದಿ ಸಿದ್ಧಾರ.
ಆಧಾರ.
50 ವರ್ಷದಿಂದ ಮನ್ವಿ ಮಾರ ಬರ್ದಾನ. ಮೂಲಿ ಮೂಲಿ ತಿರುಗಾಡಿ ಹಿರಿಯರ ಬಾಯಿಲಿ ಕೇಳ್ಕೊಂಡು ಬರ್ದಾನ.
ಹೌದಾ? ಸುಮ್ ಬರೆದಿಲ್ಲ.
ಯಾರು ತಪ್ಪು ಹೇಳ್ಯಾರ ಒಳಗಿನ, ಯಾರು ಒಪ್ಪು ಹೇಳ್ಯಾರ ಏನ ಪುರಾಣದಾಗ?
ಹೌದು ಹೌದಾ?
ಆ ಪುರಾಣಕ್ಕೂ ಖರೆ ಅನ್ನವಲ್ಲೇನ?
ಹಾ,
ಅವನು ತಪ್ಪು ಒಳಗೆ ಬರ್ದಾರೆ.
ಹೌದು
ಅದಕ್ಕೆ ಅಡಿಯಪ್ಪ ಮಾರನು ಬರ್ದಾನ.
ಹೌದು
ರ್ಯಾವ ಮುತ್ಯನ ಗೋರಿ ಮ್ಯಾಲ ಮಾಳಿಂಗರಾಯನ ಗುಡಿ.
ಹೌದಾ? ಪುರಾಣ.
ಏ ಅವ್ರ ಪುರಾಣ ಬೆನ್ನ ಹತ್ತಿರ ದನ ಕಾಯ್ಲಿಕ್ಕೆ ಹೋಗ್ಬೇಕಾಗ್ತದ.
ಹೌದು, ಕೆಲಸ ಕೊಡಂಗಿಲ್ಲ ಗುರುಗಳ.
ಆ ಪುರಾಣ ಎಲ್ಲಿಗೆ ಅಲ್ಲಿಗೆ ಸಿದ್ದೊಟ್ಟಿಗೆ ಹಿರಿಯರು ಏನ್ ಹೇಳ್ಯಾರ ಅದೇ ಹೇಳ್ಕೊತ ಬಂದ್ರೆ ದಂಡ್ಯದ.
ಹೌದು ಹೌದಾ? ಹಾ,
ಪುರಾಣ ಬರ್ದವ್ರ ಬೆನ್ನ ಹತ್ತಿರ ದೇವ್ರ ಎಲ್ಲ ಅಳಗಾಲ ಮಾಡಿ ಇಟ್ಟಾರ, ಒಂದೇ ತರ ಬರ್ದಿಲ್ಲ.
ದೇವ್ರಿಗಪ್ಪ. ಹೌದು, ಬ್ಯಾಡ.
ಅದ್ರ ಬೆನ್ನ ಹತ್ತುದು ಬೇಡ. ನನ್ನ ಮಾತು ಕೇಳೋದಾದ್ರೆ ಹತ್ತವ್ರಿ ಅಂದ್ರೆ ಕಣ್ಣಿನ ಕಾಣಿಸ ಸಿದ್ದೋಟಿಗೆ ನಾ ಯಾನ್ ಕೇಳಿದ ಒಯ್ದ ಅಲ್ಲಿ ನಿಂದ್ರಿಸೇ ಬಿಡ್ತಾ.
ಹತ್ಲಿ. ಹೌದಾ? ಜೀಪ್ ಅವ್ರದ್ದು.
ಅದು ನನ್ನ ಮಠ ಮನೆ ಅಲ್ಲ, ಅವು ಮಾಳಿಂಗ್ರನ ಮಠ ಮನೆ.
ಹೌದು,
ಇಲ್ಲಿ ಬಂದುದೇ ಖರೆ, ಅವರೇ ಇದು ಹಾರ, ಇವರೇ ಬಂದಿದ್ರ ಕೆಳಗೆ ಬಂದ್ರೆ ಹೇಳಿಸಿಲ್ಲಪ್ಪ ಅಂದ ಅಮೌಷದ ಮಗ ಅಲ್ಲ.
ಹ್ಞೂ, ಹೌದಾ?
ಮತ್ತು ಅಡವ್ಯಾಪನೆ ನಿಂದೆ ಖರೆ ಆತನ ತನ್ನ ಏನತ್ತಾರ ಸೋಮ ನಿನ್ ದುಂಡ್ರಿಕಿ ಈಗ ಆತನತ್ತವ.
ಏನಂತಾರ? ಏ ಹಂಗೆ ಹಂಗತ್ತಾರ ಅವರು.
ಹಂಗ ಅನ್ನೋ ಮಗ ನಾ ಅಲ್ಲ.
ಆ,
ಹುಲಿಜಂತೆಗೆ ನಮ್ಮನೆ ಹಾಡ್ಕಿದ್ದು ಹಿಡ್ದು ಹೆಚ್ಚು ಕಡೆ ಕಂದಲ್ಗೆ ಅವ್ರು ವಾಟ್ಸಪ್ ಮೇಲೆ ಎಲ್ಲ ಕಡೆ ಬಂದಾವು.
ಹೌದು
ಇದೇ ಪ್ರಶ್ನೆನೇ ಕೇಳಿದ ಕಂದಲ್ಗೆ ಅವ್ರು ಹೇಳಿಲ್ಲ, ನಾನು ಬಾಯಲ್ಲಿ ಹೇಳಸದ ಅಡಿಯಪ್ಪ ಮಾರ ಇದು ಖರೆಯದ ಮಾರ ಅಂದ.
ಹೌದಾ? ಹೌದು ಹೌದಾ?
ಅದಕ್ಕೆ ಪುರಾಣ ಬೆನ್ ಹತ್ತಿರ ಎಲ್ಲಿಗೆ ಹೋಗಿ ಮುಟ್ತದ?
ಹೌದು.
ದೊಡ್ಡ ಕಬದಾಡಿ ಅದು.
ಹೌದು ಹೌದು.
ಅದಕ್ಕೆ ಭಾಳ ಪುರಾಣ ತೊಗೊಂಡು ನನ್ನ ಕಡೆ ಮುಂದೆ ಬರಂಗಿಲ್ಲ.
ಹೌದು.
ಹಾ.
ಪುರಾಣ ಮೊದಲೇ ಮಾತಾಡಂಗಿಲ್ಲ ಪುರಾಣ.